ಶ್ರೀ ಗುರು ರಾ ಪೂಜ್ಯ ಗುರು ರಾಘವೇಂದ್ರಾಯ ನಮಃ. ಗುರುಬಲ ಎಂದರೆ ಇದುವೇ. ಯೋಗ್ಯತೆ ಪ್ರಯತ್ನಗಳ ಜೊತೆ ಗುರುಪ್ರಸಾದವಿದ್ದರೆ ಮಾತ್ರ ದೊರೆಯುತ್ತದೆ. ನೀನು ಎಲ್ಲಿಯ ತನಕ ಗುರುಗಳಲ್ಲಿ ಶರಣಾಗುವುದಿಲ್ಲವೋ ಅಲ್ಲಿಯ ತನಕ ನಿನ್ನ ಪ್ರಯತ್ನಗಳೆಲ್ಲವೂ ವ್ಯರ್ಥ. ನಿನಗೆ ದೈಹಿಕವಾಗಿ ಏನೇ ಸಮಸ್ಯೆ ಇರಲಿ, ರಾಯರನ್ನು ದೃಢವಾಗಿ ನಂಬಿ ಸೇವೆ ಮಾಡು, ಪರಿಹಾರವಾಗಿಯೇ ತೀರುತ್ತದೆ. ಇದರಂತೆ ನಿನ್ನ ಮನಸ್ಸಿನ ರೋಗ, ಆತ್ಮರೋಗಗಳು ಕೂಡ ಪರಿಹಾರವಾಗುತ್ತದೆ. ನೀನು ನಿನಗೊಂದು ಕಿವಿ ಮಾತು ಹೇಳುವೆ, ನನ್ನ ಮಾತಿನಲ್ಲಿ ಸಂಪೂರ್ಣ ವಿಶ್ವಾಸವಿಡು. ಲೋಕದಲ್ಲಿ ಸಾವಿರಾರು ಮಂದಿ ನಿನ್ನ ದೈಹಿಕ ರೋಗ ಮನೋರೋಗಗಳನ್ನು ಪರಿಹರಿಸುವವರಿದ್ದಾರೆ. ಆದರೆ ನಿನ್ನ ಆತ್ಮರೋಗವನ್ನು ಪರಿಹರಿಸುವ ಏಕೈಕ ಗುರುಗಳೆಂದರೆ ಶ್ರೀ ಗುರುರಾಯರು ಮಾತ್ರ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಬೇರೆಯವರ ಬಳಿ ರೋಗ ಪರಿಹಾರಕ್ಕಾಗಿ ನೀನು ತೆರಳಿದಾಗ ನಿನ್ನ ಸಂಪತ್ತು, ಸಮಯ, ಎನರ್ಜಿಗಳು ಹಾಳಾಗುವ ಭಯವಿದೆ ಅಥವಾ ಮರಳಿ ಬಾರದ ಪ್ರಪಾತಕ್ಕೆ ಬೀಳುವ ಅಪಾಯವೂ ಇದೆ. ಆದರೆ ಗುರುರಾಯರ ಪಾದಕ್ಕೆರಗಿದಾಗ ನಿನಗೆ ಯಾವುದೇ ಭಯವಿಲ್ಲ. ಈ ಗುರುರಾಯರು ಸಾಮಾನ್ಯರಲ್ಲ, ಕಾಮಧೇನು ಕಲ್ಪವೃಷ ಕಲ್ಪವೃಕ್ಷ ಸ್ವರೂಪವೆಂಬುದನ್ನು ನೆನಪಿಡು. ಆತ್ಮರೋಗವೆಂದರೆ ಬೇರೇನೂ ಅಲ್ಲ, ಪ್ರತಿಕ್ಷಣ ನಿನ್ನನ್ನು ಸತ್ಕರ್ಮಗಳಿಂದ ವಿಮುಕ್ತನನ್ನಾಗಿ ಮಾಡಿ ಸಂಸಾರ ಸಮುದ್ರದಲ್ಲಿ ಮುಳುಗಿಸಿ ಕಾಮಾದಿಗಳೆಂಬ ಮೊಸಳೆಗಳಿಂದ ಕಚ್ಚಿಸಿ ದಡ ದಡವೇ ಕಾಣಿಸದಂತೆ ಮಾಡುವ ಮಹಾದುಃಖ. ಇದರಿಂದ ನಿನ್ನನ್ನು ಮೇಲೆತ್ತುವ ಗುರುಗಳೆಂದರೆ ವರಮಂತ್ರಾಲಯದ ಪ್ರಭುಗಳೆಂಬುದನ್ನು ಖಚಿತಪಡಿಸಿಕೊ. ಗುರುಗಳ ಪಾದಕ್ಕೆ ಬಿದ್ದು ಶರಣಾಗು ಶರಣಾಗಬೇಕು. ಇದೇ ರಾಘವೇಂದ್ರ ಸ್ವಾಮಿಗಳು ಪ್ರಹ್ಲಾದರಿದ್ದಾಗ ನರಸಿಂಹದೇವರು ಹೀಗೆ ಪ್ರತಿಜ್ಞೆಗೈದಿದ್ದಾರೆ. ನೈತಾಂ ವಿಹಾ ವಿಹಾಯದ ಕೃಪಾಣ್ ಮತ್ತು ವಿಮುಮುಕ್ಷು ಈ ಸಂಸಾರದಲ್ಲಿ ನರಳುತ್ತಿರುವ ಈ ಭಕ್ತವರ್ಗ ಬಿಟ್ಟು ನಾನು ಮೋಕ್ಷಕ್ಕೆ ಬರಲಾರೆ, ಈ ಭಕ್ತರನ್ನೆಲ್ಲ ಕರೆದುಕೊಂಡು ಮೋಕ್ಷಕ್ಕೆ ಬರುತ್ತೇನೆ ಎಂದು. ಇನ್ನೆಂದೂ ಹುಟ್ಟು ಸಾವು ರೋಗ ರುಜಿನಗಳೇ ಬಾರದ ಅನಂತ ಸುಖರೂಪವಾದ ಮೋಕ್ಷವನ್ನೇ ನಿನಗಾಗಿ ಕೊಡಲು ರಾಯರು ಬೃಂದಾವನದಲ್ಲಿ ಕುಳಿತಿದ್ದಾರೆ. ಇನ್ನೇಕೆ ತಡ ಮಾಡುವಿ? ತೆರಳು, ಗುರುಪಾದಕ್ಕೆ ಶರಣೆನ್ನು. ನನಗೆ ರಾಯರ ಸೇವೆ ಹೇಗೆ ಮಾಡಬೇಕೆಂಬುದು ಗೊತ್ತಿಲ್ಲ. ಹೀಗಿರುವಾಗ ನನ್ನ ಆಸೆಗಳು ಹೇಗೆ ತಾನೇ ಈಡೇರುತ್ತದೆ ಎಂಬ ಗೊಂದಲವೇಕೆ? ಚಿಂತಿಸಬೇಡ. ಮೊದಲು ಪೂರ್ಣ ಮನಸ್ಸನ್ನು ರಾಯರಿಗೆ ನೀಡು, ಸಾಕು. ಮುಂದಿನದ್ದು ರಾಯರೇ ಮಾಡಿಸಿಕೊಳ್ಳುತ್ತಾರೆ. ರಾಯರ ಸ್ತೋತ್ರ ಪಠಣ, ರಾಘವೇಂದ್ರಾಯ ನಮಃ ಎಂಬ ಮಂತ್ರ ಜಪ, ಮಂತ್ರ ಲೇಖನ, ಪ್ರದಕ್ಷಿಣೆ, ನಮಸ್ಕಾರ, ಗ್ರಂಥ ಪಾರಾಯಣ, ಬೃಂದಾವನದ ದರ್ಶನ, ಪಾದಯೋಪಕ ಪ್ರಾಶನ, ಉರುಳು ನಮಸ್ಕಾರ, ಹೆಜ್ಜೆ ನಮಸ್ಕಾರ, ತುಂಗಾ ಸ್ನಾನ, ದುಶ್ಚಟಗಳ ಪರಿತ್ಯಾಗ, ಧ್ಯಾನ, ಮೌನ, ದಾನ, ಸತ್ಕಾರ, ಶ್ರವಣ, ಮನನ, ಏಕಭುಕ್ತಿ, ರಥೋತ್ಸವಾದಿಗಳು, ಸೇವೆ ಮಾಡಿಸುವಿಕೆ ಇವುಗಳಲ್ಲಿ ಎಲ್ಲರ ಎಲ್ಲವನ್ನೂ ಮಾಡಬಹುದು ಅಥವಾ ಯಥಾಶಕ್ತಿ ಕೆಲವನ್ನೇ ಕೆಲವನ್ನಾದರೂ ಮಾಡಬಹುದು. ರಾಯರು ಪ್ರಸನ್ನರಾಗಿ ಅನುಗ್ರಹಿಸುವರು. ಒಂದನ್ನು ಗಮನಿಸಲೇಬೇಕು. ಸಂಕಲ್ಪ ಕೃಷ್ಣಾರ್ಪಣಮಸ್ತುಗಳಿಲ್ಲದ ಕಾರ್ಯಗಳು ಅಪರಿಪೂರ್ಣವಾದವು. ಆದ್ದರಿಂದ ಕೆಳಗೆ ನೀಡಿದ ಅಂಶಗಳನ್ನು ಅವಶ್ಯಕವಾಗಿ ಅನುಸರಿಸು. ಎಚ್ಚರವಾದ ಕೂಡಲೇ ಚಿಂತನೆ ಹೀಗಿರಲಿ. ಬೆಳಗ್ಗೆ ಎದ್ದ ಕೂಡಲೇ ಹಾಸಿಗೆಯಲ್ಲಿಯೇ ಕುಳಿತು ಮೊದಲು ಶ್ರೀ ಹರಿವಾಯುಗಳಿಗೆ ನಮಿಸಿ ರಾಯರನ್ನು ಕುರಿತು ಐದು ನಿಮಿಷಗಳ ಕಾಲ ಪ್ರಾರ್ಥಿಸಿ. ಹೀಗೆ ಪ್ರಾರ್ಥಿಸು ಅಥವಾ ಮನಸ್ಸಿನಲ್ಲಿಯೇ ರಾಯರ ಜೊತೆ ಮಾತನಾಡು. ಸಾಧ್ಯವಾದರೆ ಗಟ್ಟಿಯಾಗಿಯೇ ಮಾತನಾಡು. ಗುರುರಾಯರೇ, ತಮ್ಮ ಭೂಮ ವ್ಯಕ್ತಿತ್ವವು ಸಮುದ್ರದಷ್ಟು ದೊಡ್ಡದು. ತಮ್ಮ ಮುಂದೆ ನಾನು ತೃಣ ಸಮಾನ. ಆಪಾದ ಮೌಳಿ ಪರ್ಯಂತ ತಮ್ಮ ಸ್ವರೂಪವನ್ನು ಧ್ಯಾನ ಮಾಡುತ್ತೇವೆ. ಮಂದಹಾಸಯುಕ್ತವಾದ ಅನುಗ್ರಹ ದೃಷ್ಟಿಯಿಂದ ನನ್ನ ಈ ಪ್ರಾರ್ಥನೆಯನ್ನು ಪೂರೈಸಿರಿ. ತಮ್ಮ ಅನುಗ್ರಹದಿಂದ ನಾನು ಜೀವನದಲ್ಲಿ ಹೊಂದಿದ ಈ ದೊಡ್ಡ ಆಸೆಯು ಖಂಡಿತವಾಗಿಯೂ ಪೂರೈಸುತ್ತದೆ. ನನಗೆ ಈ ವಿಷಯದಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ಗುರುರಾಯರೇ, ನನಗೆ ವಿದ್ಯಾಲಯ ಕಟ್ಟಬೇಕೆಂಬ ಬಹುದೊಡ್ಡ ಆಸೆಯಿದೆ. ಅದಕ್ಕಾಗಿ ಏನೆಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದೇನೆ. ಎಲ್ಲದರಲ್ಲೂ ವಿಫಲನಾಗಿ ತಮ್ಮ ಬಳಿ ಶರಣಾಗಿ ಬಂದಿದ್ದೇನೆ. ವಿದ್ಯಾಲಯ ಎಂಬುದರ ಬದಲು ನಿಮ್ಮ ಯಾವುದೇ ಆಸೆಯನ್ನು ವೀಕ್ಷಿಸಬಹುದು ಅಥವಾ ತಮ್ಮ ದೈಹಿಕ ಆರೋಗ್ಯವನ್ನೂ ಕೂಡ ವಿವಕ್ಷಿಸಬಹುದು. ಈ ವಿಷಯದಲ್ಲಿ ನನಗೆ ಬಂದಿರುವ ಎಲ್ಲ ಅಡೆತಡೆಗಳನ್ನು ಪರಿಹರಿಸಿರಿ. ನನ್ನ ಯೋಗ್ಯತೆಗೆ ಅನುಗುಣವಾದ ಪ್ರಯತ್ನವನ್ನು ಮಾಡಿಸಿ. ತಾವೇ ನನಗೆ ಅಂಥ ಶಕ್ತಿಯನ್ನು ನೀಡಿ. ನನ್ನ ಕನಸು ನನ್ನ ಈ ಕನಸು ನನಸು ಮಾಡಿರಿ. ಆಜೀವನ ನಾನು ನಿಮ್ಮ ದಾಸನಾಗಿ ಬದುಕುವೆ. ಈ ಅಪೇಕ್ಷೆಯಿಂದ ಇಂದು ಬೆಳಗ್ಗೆಯಿಂದ ರಾತ್ರಿ ಮಲಗುವ ತನಕ ತಮ್ಮ ಸೇವೆಯಲ್ಲಿ ತೊಡಗುವೆನು. ನಾ ಏನೇ ಮಾಡುವ ಕಾರ್ಯಗಳೆಲ್ಲವೂ ತಮ್ಮ ಸೇವೆಯಾಗಿ ಮಾರ್ಪಾಡಾಗಲಿ ಗುರುರಾಯರೇ. ತಮ್ಮ ಈ ಸ್ವರೂಪವನ್ನು ಕಣ್ಮುಂದೆ ತಂದುಕೊಂಡು ಪ್ರಾರ್ಥನೆ ಮಾಡುತ್ತಿದ್ದರೆ ಸಾವಿರ ಪಟ್ಟು ಶಕ್ತಿ ನನ್ನ ದೇಹದಲ್ಲಿ ಅಭಿವೃದ್ಧಿಯಾಗುತ್ತಿದೆ. ನನ್ನ ಮನಸ್ಸು ಅತ್ಯಂತ ವಿಶಾಲವಾಗುತ್ತಿದೆ. ನನ್ನ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮನಲ್ಲಿ ಅಡಗಿರುವ ದೋಷಗಳೆಲ್ಲವೂ ಪಲಾಯನ ಮಾಡುತ್ತಿವೆ. ನಿಮ್ಮ ಆಸೆಗೆ ಅನುಗುಣವಾಗಿ ವಿಚಾರಗಳೆಲ್ಲವನ್ನೂ ವಿವರವಾಗಿ ರಾಯರ ಮುಂದೆ ಹೇಳಿಕೊಳ್ಳಿರಿ. ಕನಿಷ್ಠ ಪಕ್ಷ ಐದು ನಿಮಿಷಗಳ ಕಾಲ ತಪ್ಪದೇ ಪ್ರಾರ್ಥಿಸಿ. ಮಲಗುವ ಮೊದಲು ಚಿಂತನೆ ಹೀಗಿರಲಿ. ಭಾರತೀಯ ಮಣ ಮುಖ್ಯ ಪ್ರಾಣಾಂಗತನಾದ ಲಕ್ಷ್ಮೀನಾರಾಯಣನ ಪ್ರೇರಣೆಯಿಂದ ಆ ದಿನ ಚಟುವಟಿಕೆಗಳನ್ನು ಪ್ರಾರಂಭ ಮಾಡುತ್ತೇನೆಂದು ಸಂಕಲ್ಪ ಮಾಡಿರಿ. ರಾತ್ರಿ ಮಲಗುವಾಗ ಕಣ್ಮುಚ್ಚುವ ಮೊದಲು ಪುನಃ ಹಾಸಿಗೆಯಲ್ಲಿ ಕುಳಿತು ಭಾರತೀ ರಮಣ ಮುಖ್ಯ ಪ್ರಾಣಾಂಗತ.
ಮುಖ್ಯ ಪ್ರಾಣಾಂಗತನಾದ ಲಕ್ಷ್ಮೀನಾರಾಯಣನ ಪ್ರೇರಣೆಯಿಂದ ಇಂದು ಮಾಡಿದ ಸೇವೆ ಗುರುರಾಯರ ಅಂತರ್ಯಾಮಿಗಳಿಗೆ ಸಮರ್ಪಿತವಾಗಲಿ ಎಂದು ಭಾವಿಸಿರಿ ಹಾಗೂ ಮುಂದೆ ಹೇಳುವ ಪ್ರಾರ್ಥನೆಯನ್ನು ಏಕಚಿತ್ತದಿಂದ ಮಾಡಿರಿ. ಮಲಗಿರಿ. ಗುರುರಾಯರೇ, ತಮ್ಮ ಅಪವಾದ ಮೌಳಿ ಪರ್ಯಂತದ ದರ್ಶನದಿಂದ ನನಗೆ ಹೇಳಲಾಗದಷ್ಟು ಸಂತೋಷವಾಗುತ್ತಿದೆ. ಇಂದಿನ ದಿನ ನಾ ಮಾಡಿದ ಎಲ್ಲ ಕಾರ್ಯಗಳು ತಮ್ಮ ಸೇವೆಯಾಗಲಿ. ನಾ ಏನೇ ತಪ್ಪು ಮಾಡಿದರೂ ಕ್ಷಮಿಸಿರಿ. ನಾನು ಇಂದು ಮಾಡಿದ ಯಥಾಶಕ್ತಿ ಸೇವೆಯಿಂದ ತಾವು ತೃಪ್ತರಾಗಿ ನನ್ನ ಕನಸು ಹೊಂದಿರುವ ವಿದ್ಯಾಲಯ ನಿರ್ಮಾಣವಾಗಲೆಂದು ಅನುಗ್ರಹ ಮಾಡಿರಿ. ಈ ವಿಷಯದಲ್ಲಿ ಎಲ್ಲ ಬಗೆಯ ಶಕ್ತಿಗಳನ್ನು ನನ್ನಲ್ಲಿ ತುಂಬಿ ದೈಹಿಕ ಬಲ, ಮಾನಸಿಕ ಬಲ, ಆತ್ಮಬಲ ಅಭಿವೃದ್ಧಿಗೊಳಿಸಿರಿ. ಈ ವಿಷಯದಲ್ಲಿ ಉತ್ತ ಉತ್ತಮ ಸಾಮಾಜಿಕ ವಾತಾವರಣ, ಆರ್ಥಿಕ ಬೆಂಬಲ, ಜನ ಮನ್ನಣೆ ಮೊದಲಾದವುಗಳು ದೊರೆಯುವಂತೆ ಅನುಗ್ರಹಿಸಿ. ತಮ್ಮ ಅನುಗ್ರಹ ಪರಿಪೂರ್ಣವಾಗಿ ನನಗೆ ಆಗಿದೆ. ನನಗೆ ದಿನೇ ದಿನೇ ಭೀಮಬಲ ಹೆಚ್ಚುತ್ತಿದೆ. ತಮ್ಮ ಮೇಲೆ ವಿಶ್ವಾಸ ಅಭಿವೃದ್ಧಿಯಾಗುತ್ತಿದೆ ಇತ್ಯಾದಿ ಇನ್ನೂ ಹಲವು ರೀತಿಯಲ್ಲಿ ವಿವರವಾಗಿ ಪ್ರಾರ್ಥಿಸಿರಿ. ನಿಮ್ಮ ಅಪಾದ ಮೌಳಿ ಪರ್ಯಂತ ಈ ರೂಪವನ್ನೇ ಸ್ಮರಿಸುತ್ತಾ ನನ್ನ ಭಯ ಈ ಬಯಕೆಯು ಖಂಡಿತವಾಗಿ ಪರಿಪೂರ್ಣವಾಗುತ್ತದೆ ಎಂಬ ಭರವಸೆಯನ್ನು ಹೊಂದುತ್ತಾ ತಮ್ಮ ಪಾದಗಳಿಗೆ ಸಾಷ್ಟಾಂಗ ನಮಿಸಿ ನಿದ್ರಿಸುತ್ತೇನೆ. ನಿಮ್ಮ ಮಹತ್ವಾಕಾಂಕ್ಷೆಯ ಬೇಡಿಕೆ ಏನೇ ಇದ್ದರೂ ಹಿಂಜರಿಯದೆ, ಆತ್ಮವಿಶ್ವಾಸ ಮಾಡದೆ ಪ್ರತಿನಿತ್ಯ ಎದ್ದಾಗ ಮಲಗುವಾಗ ಹೇಳಿದಂತೆ ಪ್ರಾರ್ಥಿಸಿ. ಮುಂದೆ ನೋಡಿರಿ, ಕೆಲವೇ ದಿವಸಗಳಲ್ಲಿ ನೀವು ಆ ಆಸೆಯನ್ನು ಪರಿಪೂರ್ಣವಾಗಿ ಹೊಂದುತ್ತೀರಿ. ಪವಾಡ ಅನುಭವಿಸಬೇಕೆಂದರೆ ಹೀಗೆ ಮಾಡಿರಿ. ಗುರುರಾಯರು ಪವಾಡ ಪುರುಷರೆಂಬುದು ಲೋಕವಿದಿತ. ಮೇಲೆ ಹೇಳಿದ ಬಗೆಯಲ್ಲಿ ಪ್ರಾರ್ಥನೆ ಮಾಡಿದಾಗ ನೀವು ಕಂಡ ಗುರುರಾಯರ ಪವಾಡವನ್ನು ಅನುಭವಿಸುವಿರಿ. ಕೆಲವೊಮ್ಮೆ ಮತ್ತೊಬ್ಬರಲ್ಲಿ ಆವಿಷ್ಟರಾಗಿ ಗುರುರಾಯರು ಅನುಗ್ರಹಿಸುತ್ತಾರೆ. ಕೆಲವೊಮ್ಮೆ ದರ್ಶನವನ್ನು ಕೂಡ ನೀಡುತ್ತಾರೆ, ಅಥವಾ ಸ್ವಪ್ನದಲ್ಲಿ ಅನುಗ್ರಹಿಸುತ್ತಾರೆ, ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಅನುಗ್ರಹ ಮಾಡಿ ನಿಮ್ಮ ಉತ್ತಮವಾದ ಅಪೇಕ್ಷೆಯನ್ನು ಈಡೇರಿಸಿಯೇ ತೀರುತ್ತಾರೆ. ಯಶಸ್ಸು ಯಾರೊಬ್ಬರ ಸೊತ್ತಲ್ಲ. ಯಾರು ಅತ್ಯಂತ ಉತ್ಸಾಹದಿಂದ ಕ್ರಮಬದ್ಧವಾಗಿ ಮುನ್ನುಗ್ಗುತ್ತಾರೋ, ಗುರುಗಳು ಗುರುರಾಯರ ಅನುಗ್ರಹವನ್ನು ಪ್ರಾರ್ಥಿಸುತ್ತಾರೋ ಅವರಾಗಿ ದೇಶದಲ್ಲಿರುವ ಎಲ್ಲ ಅಪೂರ್ವ ಅವಕಾಶಗಳು ವಿಜಯಾಕಾಂಕ್ಷಿಗಳಾಗಿ ಕಾಯುತ್ತದೆ. ಮೊದಲು ಬಹಳ ಉತ್ಸಾಹದಿಂದ ಆರಂಭ ಶೂರನಾಗಬೇಡಿ ಅಥವಾ ಮಧ್ಯಂತರ ತನಕ ಹೋಗಿ ಕೈ ಬಿಡಬೇಡಿ. ಸಾವಿರ ವಿಘ್ನಗಳು ಎದುರಾದರೂ ಕೂಡ ಗುರಿ ಮುಟ್ಟಿರಿ, ವಿಜಯ ಸಾಧಿಸಿರಿ. ಗುರುರಾಯರ ಕೃಪೆಗೆ ಪಾತ್ರನಾಗಬೇಕೆಂಬ ಭರವಸೆ ಹೊಂದಿರಿ. ನಿಮ್ಮ ಉದ್ದೇಶ ಈಡೇರುವಾಗ ಬಹಳ ಕಷ್ಟಪಡಬೇಕೆಂದು ಅಧೀನರಾಗಬೇಡಿ. ನಿಮಗೊಂದು ಎಚ್ಚರದ ಕಿವಿ ಮಾತು ತಿಳಿಸುವೆ. ಆಸೆಯೇ ದುಃಖಕ್ಕೆ ಕಾರಣ. ಒಳ್ಳೆಯ ಆಸೆ ಹೆಚ್ಚು ದುಃಖಕ್ಕೆ ಕಾರಣ. ನನ್ನ ಉದ್ದೇಶ ಅದ್ಭುತವಾಗಿದೆ ಎಂದು ಅಹಂಕಾರ ಪಡಬೇಡ ಅಥವಾ ಹೇಗಾದರೂ ಈಡೇರಿಸಿಕೊಳ್ಳಬೇಕೆಂಬ ದೈನ್ಯ ಸ್ಥಿತಿಯೂ ಬೇಡ. ಅಹಂಕಾರ, ದೈನ್ಯ ಸ್ಥಿತಿಗಳೆರಡೂ ಪ್ರಪಾತದ ಕೊನೆಯ ಭಾಗಗಳೆಂದು ಮರೆಯದಿರಿ.
ನಿಮಗೀಗ ಮಿಂಚಿನ ಶಕ್ತಿಯ ನಿಶ್ಚಯ. ಗುರುರಾಯರ ಅನುಗ್ರಹ ಪಡೆದ ಮೇಲೆ ನಿಮ್ಮ ಮಾಂಸ ಖಂಡಗಳು ಕಬ್ಬಿಣದಂತಾಗಿವೆ. ಉಕ್ಕಿನ ಶಕ್ತಿ ನಿಮ್ಮನ್ನು ನರನಾಡಿಗಳಲ್ಲಿ ಹರಿಯುತ್ತಿದೆ. ಮಿಂಚಿನ ಶಕ್ತಿ ನಿಮ್ಮ ಮನಸ್ಸಿನಲ್ಲಿದೆ. ಇನ್ನೇಕೆ ಭಯ? ನಡೆ ಮುಂದೆ, ಹಿಂದಿರುಗಬೇಡಿ. ಜಗತ್ತಿನಲ್ಲಿ ಅನೇಕ ಅದ್ಭುತಗಳಿವೆ. ಅಮೂಲ್ಯ ವಸ್ತುಗಳ ವಿನಿಮಯವಿದೆ. ದೇಹದ ಅಂಗಾಂಗಗಳ ವಿನಿಮಯವನ್ನೂ ಕೂಡ ಕೆಲವರು ಮಾಡುತ್ತಾರೆ. ಸೋಜಿಗವೆಂದರೆ ತಮ್ಮ ದೇಹದಲ್ಲಿರುವ ಸೋಮಾರಿತನ, ನಕಾರಾತ್ಮಕ ಭಾವನೆ ಇವುಗಳು ಜನಗಳು ಇನ್ನೂ ಸಹ ಬದಲಾಯಿಸಿಕೊಂಡಿಲ್ಲ. ಇಂತಹ ಬದಲಾವಣೆ ನಿಮಗಾಗಬೇಕೆಂದರೆ ಗುರು ಗುರುರಾಯರನ್ನೇ ಅಪಾರವಾಗಿ ನಂಬಿರಿ. ಈ ಕೃತಿಯಲ್ಲಿ ಉಲ್ಲೇಖಿಸಿರುವ ಅನೇಕ ನಿಯಮಗಳನ್ನು ಅನುಸರಿಸದೇ ಇರುವ ಗುರುರಾಯರ ಭಕ್ತರಿಗೂ ಅನೇಕ ಅನುಗ್ರಹಗಳಾಗಿವೆ ಎಂಬುದಕ್ಕೆ ನಾವೇ ಸಾಕ್ಷಿಯಾಗಿದ್ದೇವೆ. ಹೀಗಿರುವಾಗ ಇದರಲ್ಲಿರುವ ನಿಯಮಗಳನ್ನು ಅನುಸರಿಸಿದರಂತೂ ನೂರಕ್ಕೆ ನೂರು ಫಲ ಸಿಗುವುದು ಖಚಿತ. ಗುರುರಾಯರ ಸ ಗುರುರಾಯರನ್ನು ಸ್ಮರಣೆ ಮಾಡಿ ಮಂತ್ರಾಕ್ಷತೆ ನೀಡಿದ ಫಲದಿಂದ ಸಾಲಬಾಧೆಗಳು ಪರಿಹಾರವಾಗಿವೆ. ಉದ್ಯೋಗವಿಲ್ಲದವರಿಗೆ ಉದ್ಯೋಗ ದೊರಕಿದೆ. ದೈಹಿಕ ಸಮಸ್ಯೆಗಳು ಪರಿಹಾರವಾಗಿದೆ. ಮಾನಸಿಕ ದೋಷಗಳು ಪರಿಹಾರವಾಗಿದೆ. ವಿವಾಹವಾಗಿದೆ, ಮಕ್ಕಳಾಗಿವೆ. ಇಂಥ ಅನುಭವಗಳು ದಿನಕ್ಕೆ ಒಂದಲ್ಲ ಎರಡಲ್ಲ ನೂರಾರು ನಡೆಯುತ್ತಿರುತ್ತವೆ. ಇದೆಲ್ಲ ನಿಬ್ಬೆರಗಾಗಿ ನೋಡಿ ಗುರುರಾಯರ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಳುವುದೇ ನಮ್ಮಿಂದ ಸಾಧ್ಯವಾಗುತ್ತಿಲ್ಲ.